Welcome to Random Things to Rakiii.
ನಮಸ್ಕಾರ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Rakesh. Welcome back to my YouTube channel Random Thing with Rakiii. ಇವತ್ತು ನಾವೆಲ್ಲ ಮಂಗಳೂರು
ತೋರ್ಸು, ತೋರ್ಸೋ, ತೋರಿಸ್ತೀನಿ,
ಸೈಡ್ ಅಂದರೆ ಮಂಗಳೂರಿಗೆ ಪಯಣ ಬೆಳೆಸಿದ್ವಿ. ಸೊ ನಾವು 3 ಡೇಸ್ ಸ್ಟೇ ಆಗ್ತೀವಿ. ಮಂಗಳೂರು ಅಷ್ಟೇ ಅಲ್ಲ, ಇಲ್ಲೊಂದು
ಅಕ್ಕ ನಿನ್ ದೇವ್ರ ಕಡೆಕ.
ಮಂಗಳೂರು ಅಷ್ಟೇ ಅಲ್ಲ, ಇಲ್ಲೊಂದು ನಾವು ಕುಂದಾಪುರಕ್ಕೂ ಹೋಗ್ತೀವಿ. ಏನು ಎತ್ತಲ್ಲ ಅಂತ ನಾನು ಡೀಟೇಲ್ಸ್ ಆಗಿ ಹೇಳ್ತೀನಿ. ಸೊ ನಾವು ಕದ್ರಿಗೆ ಬಂದಿದ್ದೀವಿ, 9:30 ರೀಚ್ ಆದ್ವಿ. ಸೊ ನಮ್ಮ ಒಂದು ಕೊಲೀಗ್ ಆಂಟಿ ಗೊತ್ತಿರೋರಿಗೆ ಅವ್ರ ಮನೆಗೆ ಸ್ಟೇ ಆಗಿದ್ದೀವಿ. ಸೊ ಒನ್ ಡೇ ಮಂಗಳೂರಲ್ಲಿ ಸ್ಟೇ ಆಗಿ ಮಂಗಳೂರಲ್ಲಿ ಕದ್ರಿ ಮತ್ತು ಕಟೀಲ್ಗೆ ಹೋಗೋ ಪ್ಲಾನ್ ಇದೆ. ಗೊತ್ತಿಲ್ಲ ಯಾವ್ದು ಕವರ್ ಮಾಡ್ತೀವಿ ಯಾವುದಿಲ್ಲ ಅಂತ. ಆಗಲೇ 11 ಆಯಿತು. ಸೊ ಅದು ಮುಗಿಸ್ಕೊಂಡು ಬೀಚ್ಗೆ ಹೋಗೋಣ ಅಂತ ಇವತ್ತಿನ ಪ್ಲ್ಯಾನು. ಸೊ ಒಂದಿನ ಮಂಗಳೂರು ಸ್ಟೇ ಆಗಿ ನೆಕ್ಸ್ಟ್ ನಾಳೆ ಕುಂದಾಪುರ್ಗೆ ಹೋಗ್ತೀವಿ. ಅಲ್ಲಿ ಮ್ಯಾರೇಜ್ ಇದೆ. ಅಲ್ಲಿ ಮ್ಯಾರೇಜ್ ಅಟೆಂಡ್ ಮಾಡಿ ಅಲ್ಲಿ ಏನೇನಾಗುತ್ತೋ ನೋಡಿಕೊಂಡು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಹೋಗೋದು. ಪ್ಲ್ಯಾನ್ ಪ್ರಕಾರ ಫಸ್ಟು ಟೆಂಪಲ್ ರನ್, ಆಮೇಲೆ ಬೀಚು, ಎಕ್ಸೆಟ್ರಾ ಎಕ್ಸೆಟ್ರಾ. ನಾವು ಸ್ಟೇ ಆಗಿದ್ದು ಕದ್ರಿ ನಿಯರ್. ಸೊ ಅಲ್ಲಿಂದ ಕಟೀಲು 1.5 ಅವರ್ ಜರ್ನಿ. ಹೋಗು ಬರೋಕು 3 ಅವರ್ಸ್ ಆಗುತ್ತೆ. ದೂರ ಆಗುತ್ತೆ ಅಂದ್ಬಿಟ್ಟು ನಮ್ಮ ಅಣ್ಣ ಅದಕ್ಕೆ ಬಂದಿಲ್ಲ. ಸೊ ನಾನು ಒಬ್ಬನೇ ಹೋದೆ. ಸೊ ನಾನು ಯಾವಾಗಲೂ ಮಂಗಳೂರು ಬಂದಾಗೆಲ್ಲ ಕಟೀಲಿಗೆ ನಾನು ಹೋಗೇ ಹೋಗ್ತೀನಿ. ಕಟೀಲಲ್ಲಿರೋ ದುರ್ಗಾ ಪರಮೇಶ್ವರಿ ದೇವಿಗೆ ಇನ್ನೊಂದು ಹೆಸರಿದೆ. ಅದೇನು ಅಂತಂದರೆ ಭ್ರಮರಾಂಬಿಕೆ ಅಂತ. ಯಾಕೆ ಆ ಹೆಸರು ಬಂತು ಅಂತ ಒಂದು ಚಿಕ್ಕ ಸ್ಟೋರಿಯಲ್ಲಿ ನಾನು ತಿಳಿಸ್ತೀನಿ.
ಭ್ರಮರಾಂಬಿಕೆ, ಭ್ರಮರಾಂಬಿಕೆ.
ಅರುಣಾಸುರ ಎಂಬ ರಾಕ್ಷಸ ಬ್ರಹ್ಮನ ಕುರಿತು ಒಂದು ಘೋರ ತಪಸ್ ಮಾಡ್ತಾನೆ. ತಪಸ್ ಮಾಡಿ ಒಂದು ವರ ಪಡ್ಕೊತಾನೆ ಬ್ರಹ್ಮನಿಂದ. ಅದೇನು ವರ ಅಂದರೆ, ಯಾವುದೇ ದೇವ, ದಾನವ, ಪುರುಷ ಅಥವಾ ಮಹಿಳೆ, ಎರಡು ಕಾಲು ಜೀವಿ ಅಥವಾ ನಾಲ್ಕು ಕಾಲು ಜೀವಿಗಳು ಅಥವಾ ಯಾವುದೇ ಆಯುಧಗಳಿಂದ ಅವನಿಗೆ ಸಾವು ಬರಬಾರ್ದು ಅಂತ. ಈ ರಾಕ್ಷಸನ್ನು ಸಂಹರಿಸಲು ಎಲ್ಲ ದೇವತೆಗಳು ತಾಯಿ ದುರ್ಗಾ ಪರಮೇಶ್ವರಿ ಮೊರೆಗೆ ಹೋಗ್ತಾರೆ. ಆಗ ದೇವಿಯು ಸಾವಿರಾರು ಜೇನುಳ ಆಗಿ ಅರುಣಾಸುರನನ್ನು ಯಾವುದೇ ಆಯುಧ ಇಲ್ಲದೆ ಸಂಹಾರ ಮಾಡುತ್ತಾಳೆ. ಅಂದಿನಿಂದ ದೇವಿಗೆ ಭ್ರಮರಾಂಬಿಕೆ ಎಂದು ಹೆಸರು ಬರುತ್ತದೆ. ಭ್ರಮರಾಂಬಿಕೆ ಎಂದರೆ, ಭ್ರಮರ ಎಂದರೆ ಜೇನುಳ, ಅಂಬಿಕೆ ಎಂದರೆ ದೇವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂದು ನಾನೊಂದು ಮೇನ್ ವ್ಯಕ್ತಿನ ಮೀಟ್ ಮಾಡೋಕ್ಕೆ ಹೋದೆ. ಅವ್ರು ಯಾರು ಅಂದರೆ,
ಎಂಥ ಸೌಂದರ್ಯ ಕಂಡೆ, ಆದಿಶಕ್ತಿಯೋ ಮಹಾಲಕ್ಷ್ಮಿಯೋ.
ಬೇರೆ ಯಾರೂ ಅಲ್ಲ, ಮಿಸ್ ಮಹಾಲಕ್ಷ್ಮಿ ಮೇಡಮ್ ಅವ್ರು ಫುಲ್ ಬ್ಯುಸಿ ಇದ್ದರು ಅವ್ರ ಕೆಲಸದಲ್ಲಿ.
ಆ ಒಂದು, ಆ ಎರಡು, ಆ ಮೂರು.
ಕಟೀಲಿಂದ ಮಂಗ್ಳೂರಿಗೆ ಬರೋ ಬಸ್ಸು ಇನ್ನೂ ಅರ್ಧ ಅವರ್ ಲೇಟ್ ಅಂತ ಅಂದರು. ಅದಕ್ಕೆ ದೇವಸ್ಥಾನದಲ್ಲೇ ಉಳ್ಕೊಂಡೆ. ಅಲ್ಲೊಂದು ಚಿಕ್ಕ ಫಂಕ್ಷನ್ ನಡೀತಿತ್ತು, ಏನು ಅಂತ ನೋಡೋಕೆ ಹೋದೆ. ಅಲ್ಲಿ ನೋಡಿದಾಗ ಪುಟ್ ಪುಟ್ ಮಕ್ಕಳು ಲಂಗ ದವಣಿ ಪಂಚೆ ಹಾಕ್ಕೊಂಡಿದ್ರು. ಅವ್ರ ಅಪ್ಪ ಅಮ್ಮ ಬಾಳೆ ಎಲೆ ಮೇಲೆ ಇರೋ ಪ್ರಸಾದನ ತಿನ್ನಿಸಿದ್ರು. ನಾನು ಅಲ್ಲಿರೋ ಅಣ್ಣನ ಕೇಳಿದೆ ಏನಿದು ಅಂತ. ಅವ್ರು ಹೇಳಿದ್ರು ಇದು ಹರಕೆ ಅಂತ ಹೇಳಿದ್ರು. ಎಲ್ಲ ಮುಗಿಸ್ಕೊಂಡು ಬಸ್ ಹತ್ತಿದೆ. ಮಂಗ್ಳೂರಿಗೆ ಹೋಗೋಷ್ಟಕ್ಕೆ 3:30 4 ಗಂಟೆ ಆಗಿತ್ತು ಕಟೀಲಿಂದ. ಸೊ ಮನೆಗೆ ಹೋಗಿದ ತಕ್ಷಣ ಸ್ವಲ್ಪ ರೆಸ್ಟ್ ತೊಗೊಂಡು ಫ್ರೆಶ್ ಅಪ್ ಆಗಿ ಎಲ್ಲರೂ ಬೀಚ್ಗೆ ಹೋಗೋಕ್ಕೆ ರೆಡಿ ಆದ್ರಿ. ನಾವು ಸ್ಟೇ ಆಗಿದ್ದ ಪ್ಲೇಸಿಂದ ಎರಡು ಬೀಚ್ ಹತ್ರ ಇತ್ತು. ಒಂದು ತಣ್ಣೀರ್ಬಾವಿ ಬೀಚ್, ಎರಡನೇದು ಪಣಂಬೂರ್ ಬೀಚ್. ಪಣಂಬೂರ್ ಬೀಚಲ್ಲಿ ಆ್ಯಕ್ಟಿವಿಟೀಸ್ ಜಾಸ್ತಿ ಇದೆ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ಪಣಂಬೂರ್ ಬೀಚ್ಗೆ ಹೋದ್ರಿ. ನಮ್ಮಣ್ಣ ಅದಕ್ಕೆಲ್ಲ ಮೊದಲು ಬೀಚ್ಗೆಲ್ಲ ಬಂದಿದ್ರು, ಬಟ್ ಪಾಪು ಜೊತೆ ಇದೇ ಫಸ್ಟ್ ಟೈಮ್ ಅವ್ರು ಬೀಚಿಗೆ ಬರ್ತಿರೋದು. ಸೊ ಪಾಪು ಜೊತೆ ಎಲ್ಲ ಚೂರು ಆಟ ಆಡಿ ನಾವು ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೊಂಡು ಹೋಗೋಷ್ಟಕ್ಕೆ 7 ಗಂಟೆ ಆಗಿತ್ತು. ಬೀಚಿಗೆ ಬಂದು ಮೀನು ತಿಂದಿರ ಹೋದರೆ ಅವಮಾನ, ಅದಕ್ಕೆ ಎಲ್ಲರೂ ಮೀನು ತಿನ್ನೋಕೆ ಅಂತ ಹೋದ್ರಿ. ಅಷ್ಟೊತ್ತಿಗೆ ಎಲ್ಲ ಇನ್ನೂ ಮಕ್ಕಳು ಆಡ್ತಾಯಿದ್ರು, ಲೈಟಿಂಗ್ಸ್ ಎಲ್ಲ ಫುಲ್ ಹಾಕಿದ್ರು, ಫುಲ್ ಕಲರ್ ಕಲರ್ ಕಲರ್. ಅದ್ರಲ್ಲಿ ನಾನು ಒಂದು ಮಗುನ ನೋಡಿದೆ, ಫುಲ್ ಜುತಾಡ್ತಾ ಇದ್ದ.
ಮೀಟರ್ ಬೇಕು.
ಈ ಗ್ಯಾಪಲ್ಲಿ ನನ್ನ ತಮ್ಮ ಪಾಪುಗೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ಕೊಡ್ತಾ ಇದ್ದ.
Welcome to Random Things to Rakiii.
ಅಕ್ಕ, ನಿನ್ ದೇವರು ನಿಂಗೆ ದೇವ್ರೊಳ್ಳೇದು ಮಾಡ್ಲಿ ಬಿಟ್ಟು ಬನಶಂಕರ ಬಂದ ಅರ್ಚನೆ ಮಾಡಿಸ್ತೀನಿ.
ಎಲ್ಲರೂ ಶೇಡ್ಸ್ನ ಬೆಳಗ್ಗೆ ಹಾಕ್ಕೊಂಡ್ರೆ ನಾವ್ಯಾಕೆ ರಾತ್ರಿ ಹಾಕ್ಕೊಂಡಿದ್ದೀರಿ ಅಂತ ನೀವು ಅನಿಸಿದ್ರೆ, ಶೋಕಿ ಅಂತ ಅಲ್ಲ, ತಂದಿದ್ದಾನ ಯೂಸ್ ಆಗಲಿ ಅಂತ. ಬೆಂಗಳೂರಲ್ಲಿ ಎರಡೆರಡು ಸಲ ಗ್ಯಾಪ್ನಿಸ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡ್ರಿ, ನೋಡಿದ್ರೆ ಹಾಕ್ಕೊಂಡೇ ಇಲ್ಲ ನಾವು ಬೀಚಲ್ಲಿ. ಬೀಚ್ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟಕ್ಕೆ ಆಂಟಿ ಆಗಲಿ ಡಿನ್ನರ್ ಎಲ್ಲ ರೆಡಿ ಮಾಡಿದರು. ಚಿಕನ್ ಬಿರಿಯಾನಿ, ಬಟರ್ ಚಿಕನ್, ಕಬಾಬ್, ಮೊಟ್ಟೆ ಎಲ್ಲ ರೆಡಿ ಮಾಡಿದರು. ಸೀರಿಯಸ್ಲಿ ಆಂಟಿ ಅಂತೂ ನಮ್ಮನ್ನೆಲ್ಲನೂ ತುಂಬ ಚೆನ್ನಾಗೇ ನೋಡಿಕೊಂಡ್ರು ಅವತ್ತು. ಈಗಿತ್ತು ನಮ್ಮ ಡೇ 1 ಇನ್ ಮ್ಯಾಂಗ್ಳೂರ್. ನಾವೊಂದು ತುಂಬ ಚೆನ್ನಾಗೇ ಎಂಜಾಯ್ ಮಾಡಿದ್ರಿ. ನೆಕ್ಸ್ಟ್ ನಾವು ಕುಂದಾಪುರಗೆ ಹೋಗ್ತಾ ಇದ್ದೀವಿ. ಸೊ ಈ ವ್ಲಾಗ್ ಇನ್ನೂ ಕಂಟಿನ್ಯೂ ಆಗುತ್ತೆ. So keep watching and supporting ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ.